Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ rahul gandhiಯೇ ಪ್ರಧಾನಿ ಆಗ್ತಾರೆ, ಹೀಗೊಂದು ಮಾತಿತ್ತು, ಇದೇ ಫಿಕ್ಸ್ ಕೂಡ ಆಗಿತ್ತು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾ ಲೆಕ್ಕಾಚಾರಗಳು ಕೂಡ ಉಲ್ಟಾ ಆಗ್ತಾ ಇದೆ. ರಾಜಕೀಯದಲ್ಲಿ ಪ್ರಶ್ನೆಗಳು ಹೊಸದಲ್ಲ, ಆದ್ರೆ ಕೆಲವು ಪ್ರಶ್ನೆಗಳು ಕಾಲ ಕಾಲಕ್ಕೆ ದೇಶದ ದಿಕ್ಕನ್ನೇ ಬದಲಾಯಿಸುತ್ತವೆ. ಇಂದು ಕಾಂಗ್ರೆಸ್ ಪಕ್ಷದೊಳಗೆ ನಡೆಯುತ್ತಿರುವ ಈ ಚರ್ಚೆ ಕೂಡ ಅಂತಹದ್ದೇ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಪ್ರಧಾನಿ ಯಾರು ಅನ್ನೋ ಒಂದು ಪ್ರಶ್ನೆ. ಈ ಪ್ರಶ್ನೆ ಕೆಲ ವರ್ಷಗಳ ಹಿಂದೆ ಕೇಳಿದ್ರೆ ಉತ್ತರ ಸ್ಪಷ್ಟವಾಗಿತ್ತು, rahul gandhi ಅವರೇ ಆಗ್ತಾರೆ ಅಂತ. ಆದ್ರೆ ಇಂದು ಅದೇ ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚು ಉತ್ತರಗಳು ಕೇಳಿ ಬರ್ತಾ ಇದೆ. ಒಡಿಶಾದಿಂದ ಬಂದ ಒಂದು ಪತ್ರ, ಉತ್ತರ ಪ್ರದೇಶದಿಂದ ಬಂದ ಒಂದು ಹೇಳಿಕೆ ಮತ್ತು ಗಾಂಧಿ ಕುಟುಂಬದೊಳಗಿನಿಂದ ಬಂದ ಒಂದು ಪ್ರತಿಕ್ರಿಯೆ, ಈ ಮೂರು ಘಟನೆಗಳು ಕಾಂಗ್ರೆಸ್ನೊಳಗಿನ ಮೌನವನ್ನ ಮುರಿದಿವೆ. ಇದು ಕೇವಲ ವ್ಯಕ್ತಿಗಳ ಮಾತಿನ ವಿಚಾರ ಅಲ್ಲ, ಇದು ದೇಶದ ಅತ್ಯಂತ ಹಳೆಯ ಪಕ್ಷದ ನಾಯಕತ್ವದ ಭವಿಷ್ಯದ ಪ್ರಶ್ನೆ. ಇದು ರಾಹುಲ್ ವಿರುದ್ಧ ಪ್ರಿಯಾಂಕಾ ಎಂಬ ಹೋರಾಟವೇ? ಈ ಒಳ ರಾಜಕೀಯದಲ್ಲಿ ಏನಿದೆ? ಈ ಒಳ ರಾಜಕೀಯದ ಹಿಂದೆ ಏನಿದೆ? ಮತ್ತು ಈ ಚರ್ಚೆ ಮುಂದುವರೆದ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಅಥವಾ ನಷ್ಟ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವೇ ನಮ್ಮ ಇಂದಿನ ವಿಶ್ಲೇಷಣೆ.
ಕಾಂಗ್ರೆಸ್ ಪಕ್ಷದೊಳಗೆ ಇತ್ತೀಚೆಗೆ ನಡೆಯುತ್ತಿರುವ ಬೆಳವಣಿಗೆಗಳು ಕೇವಲ ಒಂದು ವ್ಯಕ್ತಿಯ ಹೇಳಿಕೆ ಅಥವಾ ಒಂದು ಪತ್ರದ ವಿಚಾರಕ್ಕೆ ಸೀಮಿತವಾಗಿಲ್ಲ. ಇದು ದೇಶದ ಅತ್ಯಂತ ಹಳೆಯ ರಾಷ್ಟ್ರೀಯ ಪಕ್ಷದ ಭವಿಷ್ಯದ ನಾಯಕತ್ವದ ಕುರಿತು ಗಂಭೀರ ಪ್ರಶ್ನೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದೆ. ಹಲವು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಒಂದು ಅಲಿಖಿತ ಒಪ್ಪಂದದಂತೆ ಇದ್ದದ್ದು ಏನಂದ್ರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ rahul gandhiಯೇ ಪ್ರಧಾನಮಂತ್ರಿ. sonia gandhi ಅವರು ರಾಜಕೀಯ ನಿವೃತ್ತಿಯ ನಂತರ ಪಕ್ಷದ ಮುಖ, ಸಂಸದೀಯ ಹೋರಾಟದ ನಾಯಕ ಮತ್ತು ಇಂಡಿಯಾ ಮೈತ್ರಿಕೂಟದ ಕೇಂದ್ರ ಬಿಂದುವಾಗಿ rahul gandhiಯನ್ನೇ ಕಾಂಗ್ರೆಸ್ ಪ್ರಕ್ಷೇಪಿಸಿತ್ತು. ಆದರೆ ಇತ್ತೀಚಿನ ಕೆಲವು ಘಟನೆಗಳು ಈ ಸಮೀಕರಣ ಅಷ್ಟು ಸರಳವಲ್ಲ ಎಂಬುದನ್ನ ತೋರಿಸಿವೆ. ಈ ಚರ್ಚೆಗೆ ಮೊದಲ ಕಿಡಿ ಹಚ್ಚಿದ್ದು ಒಡಿಶಾದ ಕಾಂಗ್ರೆಸ್ ನಾಯಕ ಮೊಹಮ್ಮದ್ ಮೊಕಿಮ್. ಅವರು sonia gandhiಗೆ ಪತ್ರ ಬರೆದು priyanka gandhi vadra ಪಕ್ಷದಲ್ಲಿ ಉನ್ನತ ಸ್ಥಾನ ನೀಡಬೇಕು ಎಂದು ಆಗ್ರಹಿಸಿದ್ರು. ಈ ಪತ್ರದ ಬೆನ್ನಲ್ಲೇ ಅವರನ್ನ ಪಕ್ಷದಿಂದ ವಜಾಗೊಳಿಸಲಾಯಿತು. ಮೇಲ್ನೋಟಕ್ಕೆ ಇದು ಪಕ್ಷ ಶಿಸ್ತು ವಿಚಾರವಾಗಿ ಕಂಡು ಒಳಗಡೆ ನೋಡಿದ್ರೆ ಇದು ಕಾಂಗ್ರೆಸ್ನೊಳಗಿನ ಮೌನ, ಅಸಮಾಧಾನ ಪ್ರತಿಫಲನವಾಗಿತ್ತು. ಯಾಕಂದ್ರೆ ಮೊಕಿಮ್ ಒಬ್ಬ ಸಣ್ಣ ನಾಯಕನಲ್ಲ, ಅವರ ಮಾತುಗಳಲ್ಲಿ ರಾಜ್ಯ ಘಟಕಗಳ ಒಳಗಿನ ಭಾವನೆಗಳು ಪ್ರತಿಬಿಂಬವಾಗಿದ್ವು ಎಂಬ ವಿಶ್ಲೇಷಣೆಗಳು ಕೇಳಿಬಂದವು. ಇದಾದ ನಂತರ ಉತ್ತರ ಪ್ರದೇಶದ ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ ನೀಡಿದ ಹೇಳಿಕೆ ಈ ಚರ್ಚೆಯನ್ನು ಸಂಪೂರ್ಣವಾಗಿ ರಾಷ್ಟ್ರ ಮಟ್ಟಕ್ಕೆ ಎಳೆದುಕೊಂಡು ಬಂತು.
priyanka gandhi vadra ಅವರನ್ನು ಪ್ರಧಾನಿಯಾಗಿ ಮಾಡಿ ಅವರು ಇಂದಿರಾ ಗಾಂಧಿಯವರಂತೆ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನ ನೋಡಿ ಎಂದು ಮಸೂದ್ ಹೇಳಿದ ಮಾತು ಕಾಂಗ್ರೆಸ್ ಒಳಗೆ ಮಾತ್ರವಲ್ಲದೆ ಹೊರಗಡೆ ರಾಜಕೀಯ ವಲಯದಲ್ಲೂ ಭಾರೀ ಚರ್ಚೆಗೆ ಕಾರಣವಾಯಿತು. ಇದು ಕೇವಲ ಹೊಗಳಿಕೆಯ ಮಾತೆ ಅಥವಾ ನಾಯಕತ್ವ ಬದಲಾವಣೆಯ ಸೂಚನೆಯೇ ಎಂಬ ಪ್ರಶ್ನೆ ಉದ್ಭವಿಸಿತು. ವಿಶೇಷವಾಗಿ rahul gandhiಯೇ ಪ್ರಧಾನಿ ಮುಖ ಎಂದು ಭಾವಿಸಿದ್ದ ಕಾರ್ಯಕರ್ತರು ಮತ್ತು ನಾಯಕರಿಗೆ ಈ ಹೇಳಿಕೆ ಅಚ್ಚರಿಯನ್ನುಂಟು ಮಾಡಿತು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ priyanka gandhiಯವರ ಪತಿ ರಾಬರ್ಟ್ ವಾದ್ರಾ ನೀಡಿದ ಪ್ರತಿಕ್ರಿಯೆ ಮತ್ತಷ್ಟು ಮಹತ್ವ ಪಡೆದಿತ್ತು. ಅವರು ಪ್ರಿಯಾಂಕಾ ಮುಂದೆ ಬರಬೇಕು ಎಂಬ ಬೇಡಿಕೆ ಎಲ್ಲೆಡೆಯಿಂದ ಬರ್ತಿದೆ ಎಂದು ಹೇಳಿರುವುದು ಕಾಂಗ್ರೆಸ್ನೊಳಗೆ ನಿಜವಾಗಿಯೂ ಆತಂಕ, ಒತ್ತಡವಿದೆ ಎಂಬುದನ್ನ ಪರೋಕ್ಷವಾಗಿ ಒಪ್ಪಿಕೊಂಡಂತೆ ಕಾಣಿಸಿತು. ಗಾಂಧಿ ಕುಟುಂಬ ಸಾಮಾನ್ಯವಾಗಿ ಇಂತಹ ಚರ್ಚೆಗಳಿಂದ ದೂರ ಉಳಿಯಲು ಪ್ರಯತ್ನಿಸುತ್ತಿದ್ರು. ವಾದ್ರಾ ಹೇಳಿಕೆ ಈ ಬಾರಿ ಅದಕ್ಕೆ ಹೊರತಾಗಿತ್ತು. ಇದರಿಂದಾಗಿ ಈ ಚರ್ಚೆ ಕೇವಲ ಕಾರ್ಯಕರ್ತರ ಮಟ್ಟದಲ್ಲೇ ಅಲ್ಲ, ಕುಟುಂಬದ ಸುತ್ತಲೂ ಕೂಡ ಸುತ್ತುತ್ತಿದೆ ಎಂಬ ಭಾವನೆ ಬಲವಾಯಿತು. ಈ ಸ್ಥಿತಿಯನ್ನು ಬಿಜೆಪಿ ಸಂಪೂರ್ಣವಾಗಿ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿತ್ತು. ಬಿಜೆಪಿ ವಕ್ತಾರರು ಇದು ಕಾಂಗ್ರೆಸ್ನೊಳಗೆ rahul gandhiಯ ಮೇಲೆ ನಂಬಿಕೆ ಇಲ್ಲದಿರುವುದರ ಸಾಕ್ಷಿ ಎಂದು ಬಿಂಬಿಸಿದ್ರು. ರಾಹುಲ್ ಹಟಾವೋ ಪ್ರಿಯಾಂಕಾ ಲಾವೋ ಎಂಬ ವ್ಯಂಗ್ಯವನ್ನು ಬಿಜೆಪಿ ನಿರಂತರವಾಗಿ ಮುಂದಿಟ್ಟಿತ್ತು. ವಂಶ ಪಾರಂಪರ್ಯ ರಾಜಕಾರಣದ ಆರೋಪವನ್ನ ಮತ್ತೆ ಬಲವಾಗಿ ಮುಂದಿಟ್ಟು ಕಾಂಗ್ರೆಸ್ ನಾಯಕತ್ವದ ಗೊಂದಲವನ್ನು ಜನರ ಮುಂದೆ ಪ್ರದರ್ಶಿಸುವ ಪ್ರಯತ್ನ ಬಿಜೆಪಿ ಮಾಡ್ತಿದೆ. ಇದು ಕಾಂಗ್ರೆಸ್ಗೆ ತಾತ್ಕಾಲಿಕವಾಗಿಯೂ ದೀರ್ಘಾವಧಿಯಲ್ಲಿಯೂ ರಾಜಕೀಯ ಹಾನಿ ಮಾಡುವ ಸಾಧ್ಯತೆ ಹೊಂದಿದೆ. ಈ ಎಲ್ಲಾ ಆರೋಪಗಳ ನಡುವೆಯೇ ಇಮ್ರಾನ್ ಮಸೂದ್ ತಮ್ಮ ಹೇಳಿಕೆಯನ್ನ ತಿರುಚಲಾಗಿದೆ ಎಂದು ಸ್ಪಷ್ಟನೆ ನೀಡಿದ್ರು. rahul gandhiಯೇ ತಮ್ಮ ನಾಯಕ, priyanka gandhiಯು ಅದೇ ರೀತಿಯಲ್ಲಿ ಗೌರವಾನ್ವಿತ ನಾಯಕಿ ಎಂದು ಅವರು ಹೇಳಿದ್ರು. ರಾಹುಲ್ ಮತ್ತು ಪ್ರಿಯಾಂಕಾ ಇಬ್ಬರು ಇಂದಿರಾ ಗಾಂಧಿಯ ಎರಡು ಕಣ್ಣುಗಳಂತೆ ಎಂದು ಹೇಳುವ ಮೂಲಕ ಸಮತೋಲನ ಸಾಧಿಸಲು ಯತ್ನಿಸಿದ್ರು. ಆದರೆ ರಾಜಕೀಯದಲ್ಲಿ ಸ್ಪಷ್ಟನೆಗಳು ಯಾವಾಗಲೂ ಹಾನಿಯನ್ನ ಸಂಪೂರ್ಣವಾಗಿ ಸರಿಪಡಿಸುವುದಿಲ್ಲ. ಒಂದು ಬಾರಿ ಸಾರ್ವಜನಿಕ ವಲಯದಲ್ಲಿ ಸಂದೇಶ ಹೋದ್ರೆ ಅದರ ಪರಿಣಾಮ ದೀರ್ಘಕಾಲ ಉಳಿಯುತ್ತದೆ ಎಂಬುದೇ ರಾಜಕೀಯದ ವಾಸ್ತವ. ಇದೀಗ ಕಾಂಗ್ರೆಸ್ ಒಳವಲಯದಲ್ಲಿ ಮತ್ತೊಂದು ಮಾತು ಚರ್ಚೆಯಾಗ್ತಿದೆ. ಇತ್ತೀಚೆಗೆ ಸಂಸತ್ತಿನಲ್ಲಿ ನಡೆದ ಚರ್ಚೆಯ ವೇಳೆ priyanka gandhi ಮಾಡಿದ ಭಾಷಣಕ್ಕೆ ಪಕ್ಷದೊಳಗೆ ಹೆಚ್ಚು ಮೆಚ್ಚುಗೆ ವ್ಯಕ್ತವಾಯಿತು. ಕೆಲವರು ಅದನ್ನು rahul gandhiಯ ಭಾಷಣದೊಂದಿಗೆ ಹೋಲಿಸಿದ್ರು ಎಂಬ ಆರೋಪವೂ ಕೇಳಿಬಂದಿತ್ತು. ಇದೇ ಹಿನ್ನೆಲೆಯಲ್ಲಿ rahul gandhi ಅಸಮಾಧಾನಗೊಂಡಿದ್ದಾರೆ, ಅದಕ್ಕಾಗಿ ಅವರು ವಿದೇಶ ಪ್ರವಾಸಕ್ಕೆ ತೆರಳಿದ್ದಾರೆ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಹರಿದಾಡ್ತಿವೆ. ಇದಕ್ಕೆ ಅಧಿಕೃತ ದೃಢೀಕರಣ ಇಲ್ಲದಿದ್ರೂ ಈ ರೀತಿಯ ಸುದ್ದಿಗಳೇ ಕಾಂಗ್ರೆಸ್ ಒಳಗಿನ ಒತ್ತಡದ ಮಟ್ಟವನ್ನು ಸೂಚಿಸುತ್ತವೆ. ಇಂತಹ ಸ್ಥಿತಿ ಮುಂದುವರೆದ್ರೆ ಕಾಂಗ್ರೆಸ್ ಎದುರಿಸಬೇಕಾಗುವ ಸವಾಲುಗಳು ತುಂಬಾ ಗಂಭೀರವಾಗಿವೆ. ಮೊದಲನೆಯದಾಗಿ, ಪಕ್ಷದೊಳಗೆ ಎರಡು ಶಕ್ತಿ ಕೇಂದ್ರಗಳಂತೆ ಚಿತ್ರಣ ಮೂಡುವ ಅಪಾಯ ಇದೆ.
ಒಂದು ಕಡೆ ರಾಹುಲ್ ಗಾಂಧಿಯ ಪರ ನಿಂತಿರುವವರು, ಮತ್ತೊಂದು ಕಡೆ priyanka gandhiಯ ವ್ಯಕ್ತಿತ್ವಕ್ಕೆ ಮಾರು ಹೋದವರು. ಇದು ಬಹಿರಂಗ ಸಂಘರ್ಷವಾಗದಿದ್ರೂ ಒಳಗಡೆಯ ಮಟ್ಟದಲ್ಲಿ ನಿರ್ಧಾರ ಪ್ರತಿಕ್ರಿಯೆಯನ್ನು ದುರ್ಬಲಗೊಳಿಸಬಹುದು. ಎರಡನೆಯದಾಗಿ, ಪ್ರಧಾನಿ ಮುಖದ ಬಗ್ಗೆ ಸ್ಪಷ್ಟತೆ ಇಲ್ಲದಿದ್ರೆ ಮತದಾರರಿಗೆ ಗೊಂದಲ ಉಂಟಾಗುತ್ತದೆ. ಇದೀಗ rahul gandhiಯ ಸಾಮರ್ಥ್ಯದ ಬಗ್ಗೆ ನೋಡಿದ್ರೆ, ಅವರು ಕಳೆದ ಕೆಲವು ವರ್ಷಗಳಲ್ಲಿ ತಮ್ಮ ರಾಜಕೀಯ ಶೈಲಿಯನ್ನು ಬಹಳಷ್ಟು ಬದಲಿಸಿಕೊಂಡಿದ್ದಾರೆ. ಭಾರತ ಜೋಡೋ ಯಾತ್ರೆ ಮೂಲಕ ಅವರು ಜನಸಾಮಾನ್ಯರೊಂದಿಗೆ ನೇರ ಸಂಪರ್ಕ ಸಾಧಿಸಿದ್ರು. ನಿರುದ್ಯೋಗ, ಬೆಲೆ ಏರಿಕೆ, ಸಾಮಾಜಿಕ ಅಸಮಾನತೆಗಳ ಕುರಿತು ಅವರು ನಿರಂತರವಾಗಿ ಧ್ವನಿ ಎತ್ತುತ್ತಿದ್ದಾರೆ. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತದ ಪ್ರಜಾಪ್ರಭುತ್ವದ ಸ್ಥಿತಿಗಳ ಬಗ್ಗೆ ಮಾತನಾಡುವ ಧೈರ್ಯವನ್ನು ತೋರಿಸಿದ್ದಾರೆ. ಇಂಡಿಯಾ ಮೈತ್ರಿಕೂಟವನ್ನು ಒಟ್ಟುಗೂಡಿಸುವಲ್ಲಿ rahul gandhiಯ ಪಾತ್ರ ಪ್ರಮುಖವಾಗಿದೆ. ಈ ಎಲ್ಲಾ ಅಂಶಗಳು ಅವರನ್ನು ಪ್ರಧಾನಿಯಾಗಿ ಪರಿಗಣಿಸಲು ಸಹಾಯಕವಾಗಿವೆ. ಆದರೆ ಅದೇ ಸಮಯದಲ್ಲಿ rahul gandhi ಎದುರಿಸುವ ಸವಾಲುಗಳು ಕಡಿಮೆ ಇಲ್ಲ. ನಿರ್ಧಾರಶೀಲತೆಯ ಕೊರತೆ, ರಾಜಕೀಯವಾಗಿ ಮೃದುವಾಗಿದ್ದಾರೆ ಎಂಬ ಟೀಕೆ, ಆಡಳಿತಾತ್ಮಕ ಅನುಭವದ ಪ್ರಶ್ನೆಗಳು ನಿರಂತರವಾಗಿ ಕೇಳಿಬರ್ತವೆ. ಪ್ರಧಾನಿ ಸ್ಥಾನವು ಕೇವಲ ವಿಚಾರಧಾರೆ ಮತ್ತು ಹೋರಾಟಕ್ಕೆ ಮಾತ್ರ ಸೀಮಿತವಲ್ಲ, ಅದು ದಿನನಿತ್ಯದ ಕಠಿಣ ನಿರ್ಧಾರಗಳ ಸ್ಥಾನ. ಈ ಅಂಶದಲ್ಲಿ rahul gandhi ಇನ್ನೂ ಜನಸಾಮಾನ್ಯರಲ್ಲಿ ಸಂಪೂರ್ಣ ವಿಶ್ವಾಸ ಮೂಡಿಸಬೇಕಿದೆ ಎಂಬ ಅಭಿಪ್ರಾಯವೂ ಇದೆ. ಇನ್ನೊಂದೆಡೆ priyanka gandhi vadraರ ರಾಜಕೀಯ ಶಕ್ತಿಯು ಬೇರೆ ರೀತಿಯದ್ದು. ಅವರ ಭಾಷಣಗಳಲ್ಲಿ ಆಕ್ರಮಕತೆ ಇದೆ, ಭಾವನಾತ್ಮಕ ಸಂಪರ್ಕ ಇದೆ. ಇಂದಿರಾ ಗಾಂಧಿಯವರ ಶೈಲಿಯನ್ನು ನೆನಪಿಸುವ ಧಾಟಿಯಲ್ಲಿ ಅವರಲ್ಲಿ ಕಾಣಿಸುತ್ತದೆ ಎಂದು ಬೆಂಬಲಿಗರು ಹೇಳುತ್ತಾರೆ. ಚುನಾವಣಾ ಪ್ರಚಾರದ ವೇಳೆ ಅವರು ಕಾರ್ಯಕರ್ತರನ್ನು ಪ್ರೇರೇಪಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಮಹಿಳಾ ನಾಯಕಿಯಾಗಿ ಅವರು ಕಾಂಗ್ರೆಸ್ಗೆ ಹೊಸ ಶಕ್ತಿ ನೀಡಬಹುದು ಎಂಬ ವಾದವು ಕೇಳಿಬರ್ತಿದೆ. ಆದರೆ ಪ್ರಧಾನಿಯಾಗಿ priyanka gandhiಯನ್ನು ಪರಿಗಣಿಸುವಾಗ ಕೆಲವು ದೊಡ್ಡ ಪ್ರಶ್ನೆಗಳು ಎದುರಾಗುತ್ತವೆ. ಅವರಿಗೆ ಆಡಳಿತಾತ್ಮಕ ಅಥವಾ ಸಚಿವ ಅನುಭವ ಇಲ್ಲ. ಅವರು ಸ್ವತಃ ಯಾವುದೇ ಸದನದ ಸದಸ್ಯೆಯಾಗಿಲ್ಲ. ಚುನಾವಣಾ ಗೆಲುವಿನ ಸ್ಪಷ್ಟ ದಾಖಲೆ ಅವರ ಬಳಿ ಇಲ್ಲ. ಈ ಎಲ್ಲಾ ಅಂಶಗಳು ಪ್ರಧಾನಿ ಹುದ್ದೆಗೆ ಅತ್ಯಂತ ಮುಖ್ಯವಾಗುತ್ತವೆ. ಜೊತೆಗೆ priyanka gandhiಯನ್ನು ಮುಂದೆ ತರುವುದರಿಂದ ವಂಶ ಪಾರಂಪರ್ಯ ರಾಜಕಾರಣದ ಆರೋಪ ಇನ್ನಷ್ಟು ತೀವ್ರವಾಗುವ ಸಾಧ್ಯತೆ ಕಾಂಗ್ರೆಸ್ಗೆ ಇದೆ. ಇದೀಗ ಕಾಂಗ್ರೆಸ್ ಎದುರಿಸುತ್ತಿರುವ ನಿಜವಾದ ಪ್ರಶ್ನೆ ಏನಂದ್ರೆ, ಈ ನಾಯಕತ್ವದ ಚರ್ಚೆಯನ್ನು ಪಕ್ಷ ಹೇಗೆ ನಿಭಾಯಿಸುತ್ತದೆ ಎಂಬುದು. rahul gandhiಯೇ ಪ್ರಧಾನಿಯ ಮುಖ ಎಂದು ಸ್ಪಷ್ಟವಾಗಿ ಘೋಷಿಸುತ್ತದೆಯೇ ಅಥವಾ ಸಂಯುಕ್ತ ನಾಯಕತ್ವದ ಮಾದರಿಯನ್ನು ಮುಂದಿಡುತ್ತದೆಯೇ ಅಥವಾ ಸಮಯ ಬಂದಾಗ ನಿರ್ಧಾರ ತೆಗೆದುಕೊಳ್ಳುವ ತಂತ್ರವನ್ನು ಮುಂದುವರಿಸುತ್ತದೆಯೇ ಎಂಬುದು ಬಹಳ ಮುಖ್ಯ.
ಯಾವುದೇ ಸ್ಪಷ್ಟತೆ ಇಲ್ಲದೆ ಮುಂದುವರೆದ್ರೆ ಇದು ಪಕ್ಷದ ಏಕತೆಗೆ ಧಕ್ಕೆಯಾಗಿ ಪರಿಣಮಿಸಬಹುದು. ರಾಜಕೀಯ ಇತಿಹಾಸ ನೋಡಿದ್ರೆ ಕಾಂಗ್ರೆಸ್ ಯಾವಾಗಲೂ ಗಾಂಧಿ ಕುಟುಂಬದ ಸುತ್ತಲೇ ತಿರುಗಿದೆ. ಆದ್ರೆ ಈ ಬಾರಿ ಪರಿಸ್ಥಿತಿ ವಿಭಿನ್ನವಾಗಿದೆ. ಎದುರು ಬದಿ ಬಿಜೆಪಿ ಅತ್ಯಂತ ಶಕ್ತಿಶಾಲಿಯಾಗಿ ಇದೆ. ಇಂತಹ ಸಮಯದಲ್ಲಿ ಕಾಂಗ್ರೆಸ್ ತನ್ನ ಒಳಗಿನ ಗೊಂದಲಗಳನ್ನು ಬಯಲಿಗೆ ತರುವುದಕ್ಕಿಂತ ಒಗ್ಗಟ್ಟು ಪ್ರದರ್ಶಿಸುವುದು ಅಗತ್ಯ. ನಾಯಕತ್ವದ ಬಗ್ಗೆ ಇರುವ ಅಸ್ಪಷ್ಟತೆ ಕಾಂಗ್ರೆಸ್ನ ಬಲವಲ್ಲ, ದುರ್ಬಲತೆಯ ಸಂಕೇತವಾಗಿ ಮತದಾರರಿಗೆ ಕಾಣುವ ಅಪಾಯವಿದೆ. ಇಲ್ಲಿ ಮತ್ತೊಂದು ಮಹತ್ವದ ಅಂಶವನ್ನು ಗಮನಿಸಬೇಕಾಗುತ್ತದೆ. ಕಾಂಗ್ರೆಸ್ ಪಕ್ಷದೊಳಗಿನ ಈ ನಾಯಕತ್ವದ ಚರ್ಚೆ ಸಾಮಾನ್ಯ ಕಾರ್ಯಕರ್ತರ ಮನಸ್ಥಿತಿಯ ಮೇಲೂ ಪರಿಣಾಮ ಬೀರುತ್ತಿದೆ. ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಇರುವ ಕಾರ್ಯಕರ್ತರು ನಮ್ಮ ನಾಯಕ ಯಾರು ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಹುಡುಕುತ್ತಿದ್ದಾರೆ. rahul gandhi ದೀರ್ಘಕಾಲದ ಹೋರಾಟದ ಮುಖವಾಗಿದ್ರೆ priyanka gandhi ತಕ್ಷಣದ ಪ್ರೇರಣೆಯ ಮುಖವಾಗಿದ್ದಾರೆ. ಈ ಎರಡು ಭಾವನೆಗಳ ನಡುವೆ ಕಾರ್ಯಕರ್ತರು ಸಿಲುಕಿಕೊಂಡಿದ್ದಾರೆ. ಸ್ಪಷ್ಟ ದಿಕ್ಕು ಇಲ್ಲದಿದ್ರೆ ಕಾರ್ಯಕರ್ತರ ಉತ್ಸಾಹ ಕುಗ್ಗುವ ಸಾಧ್ಯತೆ ಇದೆ. ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಅತ್ಯಂತ ಅಪಾಯಕಾರಿ ಸ್ಥಿತಿ. ಇದಲ್ಲದೆ ಇಂಡಿಯಾ ಮೈತ್ರಿಕೂಟದ ದೃಷ್ಟಿಯಿಂದಲೂ ಈ ವಿಚಾರ ಬಹಳ ಮಹತ್ವದ್ದು. ಕಾಂಗ್ರೆಸ್ ಮಾತ್ರವಲ್ಲದೆ ಅದರ ಮೈತ್ರಿ ಪಕ್ಷಗಳು ಪ್ರಧಾನಿ ಮುಖದ ಬಗ್ಗೆ ಸ್ಪಷ್ಟತೆ ಬಯಸುತ್ತಿವೆ. rahul gandhi ಈಗಾಗಲೇ ಆ ಮೈತ್ರಿಕೂಟದ ಕೇಂದ್ರ ಬಿಂದುವಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ನೊಳಗೆ ಈ ರೀತಿಯ ನಾಯಕತ್ವ ಚರ್ಚೆಗಳು ಮುಂದುವರೆದ್ರೆ ಮೈತ್ರಿ ಪಕ್ಷಗಳಲ್ಲೂ ಅನುಮಾನ ಮೂಡಬಹುದು. ಕಾಂಗ್ರೆಸ್ನಲ್ಲಿ ನಾಯಕತ್ವ ಗೊಂದಲವಿದ್ರೆ ದೇಶವನ್ನ ಹೇಗ್ ನಡೆಸ್ತಾರೆ ಎಂಬ ಪ್ರಶ್ನೆ ಎದುರಾಗುವ ಸಾಧ್ಯತೆ ಇದೆ. ಇದು ಬಿಜೆಪಿ ಬಳಸಿಕೊಳ್ಳುವ ಮತ್ತೊಂದು ಬಲವಾದ ಅಸ್ತ್ರವಾಗಬಹುದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕೈಗೊಳ್ಳುವ ನಿರ್ಧಾರಗಳು ಕೇವಲ ಪಕ್ಷದ ಒಳಗಿನ ವಿಚಾರಗಳಾಗಿ ಉಳಿಯುವುದಿಲ್ಲ. ಅವು ದೇಶದ ರಾಜಕೀಯ ಸಮೀಕರಣಗಳನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತವೆ. rahul gandhi ಮತ್ತು priyanka gandhi ಇಬ್ಬರ ಸಾಮರ್ಥ್ಯವನ್ನು ಸಂಘರ್ಷವಾಗಿ ಅಲ್ಲ, ಪೂರಕ ಶಕ್ತಿಗಳಾಗಿ ಬಳಸುವ ರಾಜಕೀಯ ಬುದ್ಧಿಮತ್ತೆಯನ್ನು ಕಾಂಗ್ರೆಸ್ ತೋರಿಸಬಹುದೇ ಎಂಬುದೇ ಅಂತಿಮ ಪ್ರಶ್ನೆ. ಅದರಲ್ಲಿ ಯಶಸ್ವಿಯಾದ್ರೆ ಈ ನಾಯಕತ್ವದ ಚರ್ಚೆಗೆ ಕಾಂಗ್ರೆಸ್ಗೆ ಹೊಸ ಉಸಿರಾಗಬಹುದು. ವಿಫಲವಾದ್ರೆ ಇದೇ ಚರ್ಚೆ ಕಾಂಗ್ರೆಸ್ಗೆ ಅತಿದೊಡ್ಡ ರಾಜಕೀಯ ಸವಾಲಾಗಿ ಮಾರ್ಪಾಡಾಗುವುದು ನಿಶ್ಚಿತ. ಅಂತಿಮವಾಗಿ ಹೇಳುವುದಾದ್ರೆ ಇದು ಕೇವಲ rahul gandhi ಮತ್ತು priyanka gandhi ನಡುವಿನ ವಿಚಾರವಲ್ಲ. ಇದು ಕಾಂಗ್ರೆಸ್ ಪಕ್ಷವು ತನ್ನ ಭವಿಷ್ಯವನ್ನು ಯಾವ ದಿಕ್ಕಿನಲ್ಲಿ ಕರೆದೊಯ್ಯಲು ಬಯಸುತ್ತಿದೆ ಎಂಬುದರ ಪ್ರಶ್ನೆ. ಸ್ಪಷ್ಟ ನಾಯಕತ್ವ, ಒಗ್ಗಟ್ಟು ಮತ್ತು ವಿಶ್ವಾಸಾರ್ಹ ಪರ್ಯಾಯವನ್ನು ಜನರಿಗೆ ನೀಡಲು ಕಾಂಗ್ರೆಸ್ ವಿಫಲವಾದ್ರೆ ಈ ನಾಯಕತ್ವದ ಚರ್ಚೆಗೆ ಪಕ್ಷಕ್ಕೆ ದೊಡ್ಡ ಹೊಡೆತವಾಗಬಹುದು. ಆದರೆ ಇದೇ ವಿಚಾರವನ್ನು ಪಕ್ವವಾಗಿ ನಿಭಾಯಿಸಿದ್ರೆ ಕಾಂಗ್ರೆಸ್ ಹೊಸ ರಾಜಕೀಯ ಅಧ್ಯಾಯವನ್ನು ಬರೆಯುವ ಸಾಧ್ಯತೆಯೂ ಇದೆ.
ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಯಾರು ಮುಂದಿನ ಕಾಂಗ್ರೆಸ್ ಪ್ರಧಾನಿ ಅಭ್ಯರ್ಥಿ ಎಂಬುದು ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಕಾಂಗ್ರೆಸ್ನ ಹಿರಿಯ ನಾಯಕರು ಪ್ರಿಯಾಂಕಾ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇಂದು ನಾವು ಚರ್ಚಿಸಿದ್ದು ವ್ಯಕ್ತಿಗಳ ಬಗ್ಗೆ ಅಲ್ಲ, ಒಂದು ಪಕ್ಷದ ಭವಿಷ್ಯದ ಬಗ್ಗೆ. rahul gandhi ವಿಚಾರಧಾರೆಯ ಮುಖ ಮತ್ತು ಹೋರಾಟದ ಧ್ವನಿ, priyanka gandhi vadra ಆಕ್ರಮಕ ಶೈಲಿ ಮತ್ತು ಜನಸಂಪರ್ಕದ ಶಕ್ತಿ, ಇಬ್ಬರು ಕಾಂಗ್ರೆಸ್ಗೆ ಅಗತ್ಯವಾದ ನಾಯಕತ್ವದ ಎರಡು ವಿಭಿನ್ನ ಮುಖಗಳು. ಪ್ರಶ್ನೆ ಒಂದೇ, ಕಾಂಗ್ರೆಸ್ ಈ ಎರಡು ಶಕ್ತಿಗಳನ್ನ ಸಂಘರ್ಷವಾಗಿಸಿಕೊಳ್ಳುತ್ತದೆಯೇ ಅಥವಾ ಒಟ್ಟಾಗಿ ಬಳಸಿಕೊಳ್ಳುತ್ತದೆಯೇ? ಈ ನಾಯಕತ್ವದ ಗೊಂದಲ ಮುಂದುವರೆದ್ರೆ ಅದರ ಲಾಭ ಎದುರು ಪಕ್ಷಕ್ಕೆ ಹೋಗುತ್ತದೆ. ಕಾಂಗ್ರೆಸ್ ಎಂದು ತೆಗೆದುಕೊಳ್ಳುವ ನಿರ್ಧಾರವೇ ನಾಳೆಯ ರಾಜಕೀಯ ದಿಕ್ಕನ್ನು ನಿರ್ಧರಿಸಲಿದೆ. ಇದು ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಇದು ಒಂದು ಪಕ್ಷದ ಭವಿಷ್ಯದ ಕತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.